ರಿಯಾನ್ ಪಾಷಾ ಅಂತ ಅವನ್ನೆಲ್ಲ ನೋಡ್ತಾ ಇದ್ರೂ ಬಂದುಬಿಟ್ರೆ ಒಳ್ಳೇದು.
ನನ್ನ ಮಗನ ಫೋಟೋ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಎಲ್ಲಾದರೂ ನೋಡಿದರೆ ಮನೆಗೆ ಕರ್ಕೊಂಬಂದು ಬಿಡ್ಬಿಡಿ.
ಅವ್ನು ಬಂದುಬಿಟ್ರೆ ಸಾಕು ಸರ್. ಅವ್ನಿಗೇನು ಬೈಯೋದು ಇಲ್ಲ, ಅವ್ನಿಗೇನು ಮಾಡೋದು ಇಲ್ಲ. ಅವ್ನು ಏನು ಮಾಡ್ತಾನೆ ಕೆಲಸ ಅದೇ ಮಾಡ್ಕೊಂಡಿರಲಿ, ಅವ್ನು ಏನು ಹೇಳ್ತಾನೆ ಅದೇ ಮಾಡ್ತೀವಿ ನಾವು. ಯಾರಿಗನ್ನ ಕಾಣಿಸಿದ್ರೆ ಎಲ್ಲನ ಗೊತ್ತಾಗಿದ್ದರೆ ಈ ನಂಬರ್ ಫೋನ್ ಮಾಡಿ seven three four nine zero eight one eight double nine. ಇನ್ನೊಂದು ನಂಬರ್ ಹೇಳ್ತೀನಿ, nine zero double six triple three eight six seven. ಈ ನಂಬರ್ ಸ್ವಲ್ಪ ಕಾಲ್ ಮಾಡಿ ಕಾಲ್ ಮಾಡಿದರೆ ದಯವಿಟ್ಟಾಗಿ ನಿಮಗೆ ಇದು ಆಗುತ್ತದೆ ಸರ್.
ನಮ್ಮೂರು ಕೋಲಾರ. ಎಲ್ಲರಿಗೂ ನಮಸ್ಕಾರ. ನಾನು ಹಸೀನಾ ತಾಜ್ ಅಂತ ಮಾತಾಡ್ತಾ ಇದ್ದೀನಿ. ನನ್ನ ಮಗ ಮೊಹಮ್ಮದ್ ರಿಹಾನ್ ಪಾಷಾ ಸೆಕೆಂಡ್ ಇಯರ್ ಓದ್ತಾ ಇದ್ದಿದ್ದು. ಅವನು ತರ್ಟೀನ್ತ್ ಥರ್ಸ್ಡೇ ಬೆಳಿಗ್ಗೆ ಅರಬಿಕ್ ಅಂತ ಹೋಗಿದ್ದು ಆರೂವರೆಗೆ, ಮತ್ತೆ ಮನೆಗೆ ಬಂದಿಲ್ಲ. ಅವ್ನು ಎಲ್ಲಿದ್ದಾನೆ ಏನಿದ್ದಾನೆ ಅಂತ ಗೊತ್ತಿಲ್ಲ. ಆವತ್ತಿಂದ ನಾವು ಹುಡುಕ್ತಾ ಇದ್ದೀವಿ. ಹಾಂ, ಕಂಪ್ಲೇಂಟು ಕೊಟ್ಟಿದ್ದೀವಿ. ಆಮೇಲೆ ಯಾರಾದರೂ ಎಲ್ಲಾದರೂ ನೋಡಿದರೆ ನಮಗೆ ಸ್ವಲ್ಪ ಇನ್ಫಾರ್ಮ್ ಮಾಡಿ. ಗೊತ್ತಿಲ್ಲ ಸರ್. ಅವನ ಹತ್ರ ಫೀಸು ಇತ್ತು. ಅಕಸ್ಮಾತ್ ಅವ್ನ ಫೀಸ್ ಕಾಸು ಎಲ್ಲಾದರೂ ಕಳ್ಕೊಂಡಿದ್ರೇನು ನಾವು ಮನೆಯಲ್ಲಿ ಏನೂ ಅವ್ನಿಗೆ ಹೇಳಲ್ಲ. ಅವ್ನ ಮನೆ ಅಂತ ಬಂದುಬಿಡಲಿ ಅಷ್ಟೇ ಸರ್. ಊಟ ಇಲ್ಲ, ಚಿಂತೆ, ನಿದ್ದೆ ಇಲ್ಲ ರಾತ್ರಿ. ಎಲ್ಲರೂ ನಾವು ನಾವು ಬಿಟ್ಟು ನಮ್ಮ ರಿಲೇಷನ್ಸ್ ಎಲ್ಲ ಹುಡುಕ್ತಾ ಇದ್ದಾರೆ. ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಸರ್ ಮಕ್ಕಳನ್ನ ಸಾಕೋದಕ್ಕೆ. ಎಲ್ಲ ಕಷ್ಟಪಟ್ಟು ಸಾಕಿ ಓದಿಸಿದ್ದೀವಿ. ಎಸ್ ಎಲ್ ಸಿನೂ ಪಾಸಾದ, ಫಸ್ಟ್ ಇಯರು ಪಾಸಾದ, ಸೆಕೆಂಡ್ ಇಯರ್ಗೆ ಅಡ್ಮಿಷನ್ಗೆ ಈ ಥರ ಆಯಿತು. ರಿಹಾನ್ ಪಾಷಾ ಎಲ್ಲಿದ್ರೇನು ಮನೆಗೆ ಬಂದುಬಿಡಪ್ಪ ನೀನು. ನನ್ನ ಮಗನ ಫೋಟೋ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಎಲ್ಲಾದರೂ ನೋಡಿದರೆ ಮನೆಗೆ ಕರ್ಕೊಂಬಂದು ಬಿಡ್ಬಿಡಿ. ಅವರು ಬರೋದು ಹೋಗೋದು ಚಾರ್ಜ್ ಏನಿದೆಯೋ ನಾವು ಪೇ ಮಾಡ್ತೀವಿ ಅವ್ರಿಗೆ. ಎಲ್ಲಾದರೂ ಇರಲಿ, ಅವನಿಗೆ ಸ್ವಲ್ಪ ದಯಮಾಡಿ ಕರ್ಕೊಂಬಂದು ಕೋಲಾರ ಹತ್ರ ಬಿಡ್ಬಿಡಿ. ನಾವು ಬೈಯಲ್ಲ, ಹೊಡೆಯಲ್ಲ, ಏನೂ ಮಾಡಲ್ಲ. ಅವ್ನು ಯಾಕೆ ಹೋಗಿದ್ದಾನೆ ಅಂತಲೂ ನಮಗೆ ಗೊತ್ತಿಲ್ಲ.
अस्सलाम वालेकुम रहमतुल्लाहि वबरकातुहू। हमारा बच्चा रिहान पाशा बोल को उन्हें जा को आज को सत्रह दिन हो गए। उन्हें कहाँ गए कहीं गए मालूम नहीं। उन्हें स्कूल की फ़ीस का तब गमा ले चला गया सुना। उन्हें काम भी रहने कौन तो मेहरबानी से देखे चलो भाई ज़रा हमारा घर तक आते पहुँचाओ कोलार तक। उनका क्या है हमें बन को देती हूँ। ಹದಿನೇಳು ದಿನ ಆಯ್ತು ಸರ್. हूँ, सत्रह दिन होगा जाको। सत्रह दिन से अभी तक उन्हें घर को नहीं आया। सुबह में छः चालीस को निकला सब बच्चा, फिर नहीं आया। अरबिक जाता हूँ बोल जाको आया नहीं। ದಯವಿಟ್ಟು ಯಾರನ್ನ ನೋಡಿದರೆ ಎಲ್ಲ ಕಾಣಿಸಿದ್ರೆ ದಯವಿಟ್ಟು ಫೋನ್ ಮಾಡಿ ಅಡ್ರೆಸ್ ಹೇಳಿ. ಪಕ್ಕ ಅಡ್ರೆಸ್ ಹೇಳಿದ್ರೆ ನೀವು ಬರೋಕ್ಕಾಗಿಲ್ಲ ಅಂದ್ರೆ ನಾವೇ ಬಂದು ಕರ್ಕೊಂಡು ಹೋಗ್ತೀವಿ ನಾವು. ರಿಯಾನ್ ಪಾಷಾ ಅಂತ ಅವನ್ನೆಲ್ಲ ನೋಡ್ತಾ ಇದ್ರೂ ಬಂದುಬಿಟ್ರೆ ಒಳ್ಳೇದು.
ಅವ್ನು ಬಂದುಬಿಟ್ರೆ ಸಾಕು ಸರ್. ಅವ್ನಿಗೇನು ಬೈಯೋದು ಇಲ್ಲ, ಅವ್ನಿಗೇನು ಮಾಡೋದು ಇಲ್ಲ. ಅವ್ನು ಏನು ಮಾಡ್ತಾನೆ ಕೆಲಸ ಅದೇ ಮಾಡ್ಕೊಂಡಿಲ್ಲಿ, ಅವ್ನು ಏನು ಹೇಳ್ತಾನೆ ಅದೇ ಮಾಡ್ತೀವಿ ನಾವು. ಸೆಕೆಂಡ್ ಪಿ ಯು ಸಿಗೆ ಹೋಗ್ತಾಯಿದ್ದು, ಅಡ್ಮಿಷನ್ ಆಗೋದು. ಅದು ರೀಸನ್ನು ಗೊತ್ತಾಗಿಲ್ಲ ಸರ್. ಅವ್ನಿಗೇನು ಬೈದು ಇಲ್ಲ, ನಾವು ಏನು ಮಾಡಿಲ್ಲ. ಅವನ ಹತ್ರ ಕಾಸು ಐನೂರು ರೂಪಾಯಿ ಇತ್ತು, ಅಡ್ಮಿಷನ್ ಮಾಡ್ತೀನಂತ ಹೋಗಿ ಅಡ್ಮಿಷನ್ ಆಗ್ತೀನಂತ, ಮತ್ತೆ ಅಡ್ಮಿಷನ್ ಆಗಿಲ್ಲ ಅಂತ ಕನ್ಫರ್ಮ್ ಆಯಿತು. ಅದು ಕೇಳಿದರೆ ಬೆಳಗ್ಗೆ ನಾನೇ ಬರ್ತೀನಿ, ನಮ್ಮ ಇಬ್ಬರು ಜೊತೆಯಲ್ಲಿ ಹೋಗೋಣ ಅಂತ ಹೇಳಿದ್ದು. ನಮ್ಮ ಸ್ಕೂಲ್ ಆಟೋ ಓಡಿಸಿ ನಾನು ಮಕ್ಕಳು ಕರ್ಕೊಂಡು ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ, ಅವಾಗ ಕರ್ಕೊಂಡು ನೀನು ಬಂದುಬಿಡು ಅಂದರೆ ಹ್ಞೂ ಆಯಿತು ಅಂತ ಹೋಗಿ ಅದು ಮತ್ತೆ ಬಂದೇ ಇಲ್ಲ ಸರ್. ಅವ್ನು ಹುಟ್ಟಿದಾಗ್ನಿಂದ ಕಷ್ಟ ಬಿದ್ದು ಆ ಥರ ನಾವು ಸಾಕ್ತಾಯಿದ್ದೀವಿ. ನಾವು ತಿಂದಿಲ್ಲ ಅಂದರೆ ಅವ್ನು ತಿನ್ನಿಸ್ತಾ ಇದ್ದೀವಿ. ಆಟೋ ಓಡಿಸಿ ಅವನಿಗೆ ಅವನಿಗೆ ಎಲ್ಲ ಓದಿಸಿ ಅವ್ನಿಗೆ ಏನು ಬೇಕೋ ಎಲ್ಲ ಮಾಡ್ತಾಯಿದ್ದೀನಿ ಸರ್. ಹಬ್ಬ ಮಾಡಿಲ್ಲ ಸರ್ ನಾವು, ಹಬ್ಬ ಮಾಡೋಕ್ಕೆ ಚಾನ್ಸೇ ಇಲ್ಲ. ಎಲ್ಲಿ ಮಾಡ್ತೀವಿ? ಎಲ್ಲ ಮನೆಯಲ್ಲಿ ಹೇಳ್ಕೊಂಡಿದ್ರೆ ಹಬ್ಬ ಮಾಡೋಕ್ಕಾಗಲ್ಲ. ಎಲ್ಲ ಅದೇ ಚಿಂತನೆಯಲ್ಲಿ ನಾವು ಇದ್ದೀವಿ, ನಮ್ಮ ಫ್ಯಾಮ್ಲಿ ಪೂರ್ತಿ ಇದ್ದೀವಿ. ನಮ್ಮ ನಗು ಇದ್ದಾನೆ, ಅವನು ಊಟ ಸರಿಯಾಗಿ ಮಾಡ್ತಾಯಿಲ್ಲ. ಬೆಳಗ್ಗೆ ನಾನು ಹೋಗಿದ್ದರೆ ಸಾಯಂಕಾಲ ಬರ್ತೀನಿ ನನ್ನ ಹೆಂಗೋ ಹೆಂಗೋ ಆಗ್ತಾಯಿದೆ. ಮನೆಯಲ್ಲಿ ಅವನಮ್ಮ ಸರಿಯಾಗಿ ಊಟನೂ ಮಾಡ್ತಾಯಿಲ್ಲ, ಯಾರ ಹತ್ರ ಸರಿಯಾಗಿ ಮಾತಾಡ್ತಾರೆ. ಯಾರನ್ನ ಈ ನಗು ನಮ್ಮ ಮಗ ರಿಯಾನ್ ಪಾಷಾ ಅಂತ ಯಾರಿಗನ್ನ ಕಾಣಿಸಿದ್ರೆ ಎಲ್ಲನ ಗೊತ್ತಾಗಿದ್ದರೆ ಈ ನಂಬರ್ ಫೋನ್ ಮಾಡಿ seven three four nine zero eight one eight double nine. ಇನ್ನೊಂದು ನಂಬರ್ ಹೇಳ್ತೀನಿ, nine zero double six triple three eight six seven. ಈ ನಂಬರ್ ಸ್ವಲ್ಪ ಕಾಲ್ ಮಾಡಿ ಕಾಲ್ ಮಾಡಿದರೆ ದಯವಿಟ್ಟಾಗಿ ನಿಮಗೆ ಇದು ಆಗುತ್ತೆ ಸರ್.